ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಜ್ಞಾನಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇ. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾತ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ಮಾರ್ಕಾಂಡೇಯರು ಧರ್ಮರಾಜನಿಗೆ ಪತಿವ್ರತ ಮಾಹಾತ್ಮ್ಯವನ್ನು ಹೇಳ್ತಾ ಪತಿವ್ರತೆಗೆ ಇರುವ ಸರ್ವಜ್ಞತ್ವವನ್ನು ಬಹಳ ಸೊಗಸಾಗಿ ಕೌಶಿಕ ಬ್ರಾಹ್ಮಣನಿಗೆ ತಿಳಿಸಿಕೊಡ್ತಾರೆ. ಆ ಪತಿವ್ರತ ಸ್ತ್ರೀ ಹೇಳ್ತಾಳೆ, ಇನ್ನೂ ಹೆಚ್ಚಿನ ಧರ್ಮದ ಜ್ಞಾನ ನಿನಗಾಗಬೇಕಾಗಿತ್ತು ಅಂತಾಗಿದ್ದರೆ ಧರ್ಮವ್ಯಾಧ ಇದ್ದಾನೆ, ಆ ಧರ್ಮವ್ಯಾಧನ ಬಳಿ ಹೋಗು ಮಿಥಿಲಾ ಪಟ್ಟಣದೊಳಗೆ, ಅವನು ನಿನಗೆಲ್ಲ ಉಪದೇಶವನ್ನು ಮಾಡ್ತಾನೆ ಅಂತ ಹೇಳಿದಾಗ ಆ ಕೌಶಿಕ ಬ್ರಾಹ್ಮಣ ನೇರವಾಗಿ ಧರ್ಮವ್ಯಾಧನನ್ನು ಹುಡುಕ್ತಾ ಹೋದ. ಇವನನ್ನು ಕಂಡ ಧರ್ಮವ್ಯಾಧ ನಮಸ್ಕಾರವನ್ನು ಮಾಡಿ ಹೇಳ್ತಾನೆ, ನೀವು ಪತಿವ್ರತ ಸ್ತ್ರೀ ನಿಮ್ಮನ್ನು ಕಳಿಸಿದ್ದಾಳೆ ತಾನೆ, ಅವರೇ ಅಲ್ವಾ, ಬಹಳ ಸಂತೋಷವಾಯಿತು, ಬನ್ನಿ ನಾನು ನಿಮಗೆ ಧರ್ಮವನ್ನು ಉಪದೇಶ ಮಾಡ್ತೇನೆ, ಮನೆಗೆ ಹೋಗೋಣ, ಮನೆಗೆ ಹೋಗಿ ಮಾತಾಡ್ತಾ ಮನೆಗೆ ಹೋಗೋಣ, ಉಪದೇಶ ಮಾಡ್ತೇನೆ ಅಂತ ಹೇಳುವುದಿಲ್ಲ, ಮನೆಗೆ ಹೋಗ್ತಾ ಮಾತಾ ಮಾತಾಡ್ತಾ ಮನೆಗೆ ಹೋಗೋಣ ಅಂತ ಇಷ್ಟು ಹೇಳಿದ. ಈಗ ಮುಂದೆ ಕಥೆ ಹೊರಿಸ್ತಾರೆ. ಬಾಣಮಿತ್ತೇವ ತಂ ವಿಪ್ರೋ ಹೃಷ್ಟೋ ವಚನಮಬ್ರವೀತ್ ಅಗ್ರತಸ್ತು ದ್ವಿಜಂ ಕೃತ್ವ ಸಜಗಾಮ ಗ್ರಹಂ ಪ್ರತಿ. ಮನೆಗೆ ಕರೆದುಕೊಂಡು ಹೋಗುವವರು ಸಾಮಾನ್ಯತಃ ಮುಂದಿರ್ತಾರೆ, ಮನೆಗೆ ಬರುವವರು ಹಿಂದಿರ್ತಾರೆ. ಆದರೆ ಆ ವ್ಯಾಧನಿಗೆ ಇರುವ ಬ್ರಾಹ್ಮಣರ ಮೇಲಿನ ಇಷ್ಟು ಗೌರವ ಅಂತಂದ್ರೆ ಅಗ್ರತಸ್ತು ದ್ವಿಜಂ ಕೃತ್ವ, ಬ್ರಾಹ್ಮಣನನ್ನು ಮುಂದೆ ಕಳಿಸಿ ತಾನು ಹಿಂದೆ ಹೊರಡ್ತಾ ಇದ್ದಾನೆ. ಪ್ರವಿಶ್ಯ ಗೃಹಂ ರಮ್ಯಂ ಆಸನೇನ ಅಭಿಪೂಜಿತ, ಮನೆಯೊಳಗೆ ಹೋದರು. ಸುಂದರವಾದ ಮನೆ, ಪುಟ್ಟದಾದ ಮನೆ. ಆ ಮನೆಯೊಳಗೆ ಒಂದು ಆಸನ ಹಾಕಿದ, ಆಸನದ ಮೇಲೆ ಕೂಡಿಸಿ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟ, ಪಾದ್ಯ ಆಚಮನೀಯವನ್ನು ಕೊಟ್ಟು ಸುಖವಾಗಿ ಅವನು ಕೂತ ಮೇಲೆ ಬ್ರಾಹ್ಮಣ ಹೇಳ್ತಾನೆ, ಕರ್ಮೈತದ್ವನ ಸದೃಶಂ ಭವತ ಪ್ರತಿಭಾತಿ ಮೇ. ಅಲ್ಲೋ, ಎರಡು ನಿಮಿಷದ ಹಿಂದೆ ದೊಡ್ಡದಾದ ಎಮ್ಮೆಯ ಮಾಂಸವನ್ನು ಮಾರ್ತಾ ಇದ್ದೀಯ, ಇಲ್ಲಿ ಮನೆಗೆ ಬಂದರೆ ನಮಗೆಲ್ಲ ಕರೆಸಿ ಕೂಡಿಸಿ ಅರ್ಘ್ಯ ಪಾದ್ಯ ಆಚಮನಗಳು ಯಾಕೋ ಅದಕ್ಕೂ ಇದಕ್ಕೂ ಇದು ಒಂದಾಗ್ತಾ ಇಲ್ಲಲ್ಲ, ಕರ್ಮ ಬಗೆಹರಿತಾ ಇಲ್ಲಲ್ವಾ ಅಂತ ಹೇಳಿದಾಗ ವ್ಯಾಧ ಮಾತಾಡ್ತಾನೆ, ಬಹಳ ಸುಂದರವಾಗಿ ಮಾತನಾಡ್ತಾನೆ. ವ್ಯಾಧವು ಆಚ ಕುಲೋಚಿತಮಿದಂ ಕರ್ಮ ಪಿತೃಪೈತಾಮಹಂ ಪರಂ ವರ್ತಮಾನಸ್ಯ ಮೇ ಧರ್ಮೇ ಸ್ವೇ ಮನ್ಯುಂ ಮಾ ಕೃಥಾ ದ್ವಿಜ. ಬ್ರಾಹ್ಮಣ ಒಂದು ಮಾತು ಕೇಳಿಲ್ಲಿ, ನನಗೆ ಕುಲೋಚಿತವಾದ ಕರ್ಮವಿದು, ಪಿತೃ ಪಿತಾಮಹರಿಂದ ಬಂದಂತಹ ಕರ್ಮವಿದು. ಹಾಗಾಗಿ ಆ ಕರ್ಮದೊಳಗೆ ಆ ವೃತ್ತಿಯೊಳಗೆ ನಾನು ಇದ್ದೇನೆ ಎನ್ನೋ ಮಾತ್ರಕ್ಕೆ ನೀನು ನನ್ನ ಮೇಲೆ ಸಿಟ್ಟಾಗಬೇಡ, ಸಿಟ್ಟಾಗಬೇಕಾದ ಅವಶ್ಯಕತೆ ಇಲ್ಲ.
ವಿಧಾತ್ರ ವಿಹಿತಂ ಪೂರ್ವಂ ಕರ್ಮ ಸ್ವಂ ಅನುಪಾಲಯನ್. ಬ್ರಹ್ಮದೇವರು ಬ್ರಾಹ್ಮಣರು ಏನು ನಮಗೆ ವಿಧಾನವನ್ನು ಮಾಡಿದ್ದಾರೆ ಆ ಕರ್ಮದೊಳಗೆ ನಾವು ಇರುವುದು ಇದು ಬಹಳ ಉತ್ತಮವಾದ್ದು. ಸ್ವೇ ಸ್ವೇ ಕರ್ಮಣ್ಯ ಅಭಿರತಃ ಸಂಸಿದ್ಧಿಂ ಲಭತೆ ಜನಾಃ. ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ, ಅವರವರಿಗೆ ವಿಹಿತವಾದ ಕರ್ಮದೊಳಗೆ ಅವರು ಇದ್ದರು ಅಂತಾದರೆ ಅಲ್ಲಿಯೇ ಅವರು ಸಿದ್ಧಿಯನ್ನು ಪಡೆದುಕೊಳ್ಳುತ್ತಾರೆ ಅಂತ ಹೇಳಿದ್ದಾರೆ. ಆದ್ದರಿಂದ ನಮ್ಮ ಕುಲೋಚಿತವಾದ ಕರ್ಮದೊಳಗೆ ನಾನು ಇದ್ದೇನೆ. ಆದರೆ ಪ್ರಯತ್ನಾಚ್ಚ ಗುರು ವೃದ್ಧೋ ಶುಶ್ರೂಷೋಹಂ ದ್ವಿಜೋತ್ತಮ, ಬಹಳ ಪ್ರಯತ್ನ ಪೂರ್ವಕವಾಗಿ ತಂದೆ ತಾಯಿಗಳನ್ನು ಸಂತೋಷವಾಗಿ ಇಡುವುದಕ್ಕಾಗಿ ಪ್ರಯತ್ನವನ್ನು ಮಾಡ್ತೇನೆ, ಚೆನ್ನಾಗಿ ಸೇವೆಯನ್ನು ಮಾಡ್ತೇನೆ. ಸತ್ಯಂ ವದೇ, ನಾನು ಸತ್ಯವಾಗಿ ಮಾತನಾಡ್ತೇನೆ. ನಾಭ್ಯಸೂಯೆ, ಇನ್ನೊಬ್ಬರನ್ನು ನೋಡಿ ಎಂದಿಗೂ ಅಸೂಯೆ ಪಡುವುದಿಲ್ಲ. ಯಥಾಶಕ್ತಿ ದದಾಮಿಚ, ನನಗೆ ಎಷ್ಟು ಶಕ್ತಿ ಇದೆ ಅಷ್ಟು ದಾನವನ್ನು ಕೊಡ್ತೇನೆ. ದೇವತಾ ಅತಿಥಿ ಭೃತ್ಯಾನಾಂ ಅವಶಿಷ್ಟೇನ ವರ್ತಯೇ, ದೇವತೆಗಳಿಗೆ ಮೊದಲಿಗೆ ಸಮರ್ಪಣೆಯನ್ನು ಮಾಡ್ತೇನೆ, ಅತಿಥಿಗಳಿಗೆ ಕೊಡ್ತೇನೆ, ನನ್ನ ಭೃತ್ಯರಿಗೆ ಕೊಡ್ತೇನೆ, ಆಮೇಲೆ ಉಳಿದ ಅನ್ನದೊಳಗೆ ನಾನು ಸಂತುಷ್ಟನಾಗಿ ಇರ್ತೇನೆ, ತುಂಬ ಊಟವನ್ನು ಮಾಡ್ತೇನೆ. ನನಗೇನಾದರೂ ಪೀಡೆಯಾದಾಗ ನಾನು ಕುತ್ಸಿತನಾಗುವುದಿಲ್ಲ, ಕೆಳಗೆ ಇಳುವ ಇಳಿಯುವುದಿಲ್ಲ. ನನಗೇನಾದರೂ ಬಹಳ ಭಾರಿಯಾದಾಗ ಇನ್ನೊಬ್ಬರನ್ನು ನಾನು ಬೈಯುವುದಿಲ್ಲ. ಬ್ರಹ್ಮಚರ್ಯ ತಪೋ ಮಂತ್ರ ಸತ್ಯಂಚ ಬ್ರಾಹ್ಮಣೇ ಸದಾ. ನೋಡಿಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರು ಎಂಬುದಾಗಿ ನಾಲ್ಕು ವಿಧ ತಾನೆ. ಅದರೊಳಗೆ ಬ್ರಹ್ಮಚರ್ಯ, ತಪಸ್ಸು, ಮಂತ್ರ, ಸತ್ಯ ಇವು ಬ್ರಾಹ್ಮಣನಲ್ಲಿ ಇರಬೇಕಾಗಿರ್ತಕ್ಕಂತಹ ಗುಣಗಳು. ಬ್ರಾಹ್ಮಣನಲ್ಲಿ ಇರಲೇಬೇಕಾದ ಗುಣಗಳು ಯಾವುದು? ಒಂದು ಬ್ರಹ್ಮಚರ್ಯ, ಎರಡನೇದು ತಪಸ್ಸು, ಮೂರನೇದ್ದು ಶ್ರೀಮದಾಚಾರ್ಯರು ತಿಳಿಸಿಕೊಟ್ಟ ಅತ್ಯದ್ಭುತವಾದ ಮಂತ್ರ, ಮಂತ್ರಗಳ ಸಿದ್ಧಿ, ಸತ್ಯ, ಸತ್ಯವಾಗಿ ಮಾತನಾಡೋದು. ಯಾಕೆ? ಕಲಿಯುಗದಲ್ಲಿ ಉಳಿದ ಧರ್ಮವೇನಿದೆ ಸತ್ಯ ಮಾತ್ರ. ಒಂದು ಪಾದ ಧರ್ಮ, ಒಂದು ಪಾದ ಧರ್ಮ ಅಂತ ಕೇಳ್ತೇವೆ ಅಲ್ಲ, ನಾಲ್ಕು ಪಾದಗಳಲ್ಲಿ ಉಳಿದ ಒಂದು ಧರ್ಮ, ಒಂದು ಪಾದ ಧರ್ಮ ಯಾವುದು? ಸತ್ಯ. ಆದ್ದರಿಂದಾಗಿ ಸತ್ಯ ಉಳಿಯಬೇಕು. ರಾಜ ಹಾ ಇದು ಆದ್ದರಿಂದ ಈ ನಾಲ್ಕು ಗುಣಗಳು ಬ್ರಾಹ್ಮಣನಲ್ಲಿ ಇರುವಂಥದ್ದು. ರಾಜ ಪ್ರಶಾಸ್ತಿ ಧರ್ಮೇಣ ಸ್ವಕರ್ಮ ನಿರತ ಪ್ರಜಾ. ರಾಜ ತನಗೆ ವಿಹಿತವಾದ ಧರ್ಮದಿಂದ ತಾನು ಪಾಲನೆಯನ್ನು ಮಾಡಬೇಕು, ರಕ್ಷಣೆಯನ್ನು ಮಾಡಬೇಕು. ಸ್ವಕರ್ಮ ನಿರತ ಪ್ರಜಾ, ತಮ್ಮ ತಮಗೆ ವಿಹಿತವಾದ ಕರ್ಮಗಳಲ್ಲಿ ರತರಾದ ಜನರನ್ನು ಚೆನ್ನಾಗಿ ಪಾಲನೆಯನ್ನು ಮಾಡಬೇಕಾಗಿರ್ತಕ್ಕಂಥ ಶ್ರೇಷ್ಠವಾದ ಧರ್ಮ ಕ್ಷತ್ರಿಯರದು, ಅದರೊಳಗೂ ರಾಜನದು. ವಿಕರ್ಮಣಶ್ಚ ಏಕಿಂಚಿತ್ ತಾನ್ಯುನಕ್ತಿ ಸ್ವಕರ್ಮಸು ಭೇತ್ತವ್ಯಂ ಹಿ ಸದಾ ರಾಜ್ಞ ಪ್ರಜಾನಾಂ ಅಧಿಪಾಹಿತೆ. ಬ್ರಾಹ್ಮಣನ ಮಹಿಮೆಯನ್ನು ಹೇಳಿ ಕ್ಷತ್ರಿಯರ ಮಹಿಮೆಯನ್ನು ಹೇಳ್ತಾರೆ. ಯಾರು ವಿಕರ್ಮದಲ್ಲಿ ಇದ್ದಾರೆ ಅವರಿಗೆ ಶಿಕ್ಷೆಯನ್ನು ಕೊಟ್ಟು ಸ್ವಕರ್ಮದೊಳಗೆ ಇರುವಂತೆ ಪ್ರೇರಣೆಯನ್ನು ಮಾಡಿ ಅವರನ್ನು ಸನ್ಮಾರ್ಗದಲ್ಲಿ ಇರಿಸಬೇಕು.
ಈ ರೀತಿಯಾಗಿ ರಾಜನ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮವಿದೆ. ಆ, ಇನ್ನು ಅದೇ ರೀತಿಯಾಗಿ ವೈಶ್ಯರ ಶೂದ್ರರ ಧರ್ಮಗಳನ್ನು ತಾನು ಹೇಳಿ, ಇನ್ನು ನಾನು ಹೇಳ್ತೇನೆ, ನಾನೊಬ್ಬ ವೇದ ವ್ಯಾಧ, ನಾನೊಬ್ಬ ಬೇಟೆಗಾರ, ನಾ ಏನ್ ಮಾಡ್ತೇನೆ ಕೇಳಿಲ್ಲಿ. ಪರೇಣ ಹಿ ಹತಾನ್ ಬ್ರಹ್ಮನ್ ವರಾಹ ಮಹಿಷಾನ್ ಅಹಂ ನ ಸ್ವಯಂ ಹನ್ಮಿ ವಿಪ್ರರ್ಷೆ ವಿಕ್ರೀಣಾಮಿ ಸದಾತ್ವಹಂ. ಬಹಳ ದೊಡ್ಡದಾದ. ಬೇಟೆಯಾಡ್ತಾ ಇರುವಾಗ ಇನ್ನೊಬ್ಬರ ಸಂಹಾರವನ್ನು ಮಾಡಿದ ಮಹಿಷ ವರಾಹ, ಎಮ್ಮೆ ವರಾಹ ಮೊದಲಾದ ಕಾಡೆಮ್ಮೆ ಕಾಡು ಹಂದಿ ಮೊದಲಾದವುಗಳನ್ನು ನಾನು ತಂದು ಮಾರಾಟ ಮಾಡ್ತೇನೆ ಹೊರತು ನಾನು ನನ್ನ ಕೈಯಾರೆ ಬಾಣವನ್ನು ಬಿಟ್ಟು ಯಾವುದನ್ನು ನಾನು ಸಂಹಾರವನ್ನು ಮಾಡುವುದಿಲ್ಲ. ಇದು ಮೊದಲನೇದ್ದು. ಬ್ರಾಹ್ಮಣ ಸರಿಯಾಗಿ ತಿಳ್ಕೊ. ಅಂದ್ರೆ ಒಮ್ಮೆ ನೀನು ಸಿಟ್ಟಿಗೆ ಬರಬೇಕಾದಾಗ ಇಷ್ಟೆಲ್ಲ ವಿಚಾರವನ್ನು ಮಾಡಬೇಕಾಗತ್ತೆ. ನ ಭಕ್ಷಯಾಮಿ ಮಾಂಸಾನಿ, ನಾ ಎಂದಿಗೂ ಮಾಂಸವನ್ನು ತಿನ್ನುವುದಿಲ್ಲ. ಋತುಗಾಮಿ ಯಥಾಹ್ಯಹಂ, ಋತುಮತಿಯಾದ ಆ ಕೆಲ ದಿನಗಳಲ್ಲಿ ಮಾತ್ರ ನಾನು ಹೆಂಡತಿಯ ಜೊತೆಗೆ ಇರ್ತೇನೆ. ನಾನು ಸದೋಪವಾಸಿ, ಕೇವಲ ರಾತ್ರಿ ಊಟ ಮಾಡ್ತೇನೆ, ಬೆಳಗ್ಗಿನಿಂದ ಊಟದವರೆಗೆ ಏನನ್ನು ತಿನ್ನುವುದಿಲ್ಲ. ಆದ್ದರಿಂದಾಗಿ ನಾನು ನಿತ್ಯೋಪವಾಸಿಯಾಗಿದ್ದೇನೆ ಬ್ರಾಹ್ಮಣ. ಒಂದ್ ತಿಳಿದುಕೋ, ಅಶೀಲಶ್ಚಾಪಿ ಪುರುಷೋ ಭವತಿ ಶೀಲವಾನ್ ಪ್ರಾಣಿ ಹಿಂಸಾ ರತಶ್ಚಾಪಿ ಭವತೆ ಧಾರ್ಮಿಕ ಪುನಃ. ಅಶೀಲನಾದ ವ್ಯಕ್ತಿಯೂ ಕೂಡ ಮುಂದೆ ಶೀಲವಂತನಾಗಬಹುದು, ಪ್ರಾಣಿ ಹಿಂಸಾ ರತನಾದವನು ಕೂಡ ಮಹಾಧಾರ್ಮಿಕನಾಗಬಹುದು. ಎಲ್ಲ ಅವರವರ ವೃತ್ತಿಗಳ ಮೇಲೆ ಅವಲಂಬಿಸಿಕೊಂಡಿದೆ. ಪಾರ್ಥಿವಾನಾಂ ಅಧರ್ಮತ್ವಾತ್ ರಾಜಾನಾಂ ಅಭವತ್ಸದಾ. ಪಾಂಡ ರಾಜರುಗಳು ಏನಾದರೂ ಅಧರ್ಮಿಕರಾದರು ಅಂತಾದರೆ ಅಲ್ಲಿ ಪ್ರಜೆಗಳಿಗೆ ಸೋಲಾಗುವುದು ಇದು ಅತ್ಯಂತ ನಿಶ್ಚಿತ. ಆದ್ದರಿಂದಾಗಿ ರಾಜನನ್ನು ಆರಿಸುವಾಗ ಅವನು ಅತ್ಯಂತ ಧಾರ್ಮಿಕನಾದ ರಾಜನನ್ನೇ ಆರಿಸಬೇಕು. ಮೊದಲಿಗೆ ರಾಜರನ್ನು ಆರಿಸಬೇಕಾಗಿತ್ತು, ಇವತ್ತು ಮಂತ್ರಿಗಳನ್ನು ಆರಿಸಬೇಕಾಗಿದೆ, ಅಥವಾ ಒಬ್ಬ ಪೀಠಾಧಿಪತಿಯನ್ನು ಆರಿಸಬೇಕಾಗಿದೆ, ಅಥವಾ ಬ್ರಾಹ್ಮಣ ಸಮಾಜದ ನಮ್ಮ ನಮ್ಮ ಸಮಾಜದ ಮುಖಂಡನನ್ನು ಆರಿಸಬೇಕಾಗಿದೆ, ಅಥವಾ ಮನೆಯ ಯಜಮಾನನನ್ನು ಆರಿಸಬೇಕಾಗಿದೆ. ಯಾರನ್ನು ಆರಿಸಬೇಕಾದಾಗಲೂ ಕೂಡ ಅವನು ಅತ್ಯಂತ ಧರ್ಮದಲ್ಲಿ ರತನಾದವನನ್ನು ಆರಿಸಿದರೆ ಅವನ ಪ್ರಜೆಗಳು ಸುಖವಾಗಿರ್ತಾರೆ. ಅಧಾರ್ಮಿಕನಾದ ರಾಜನಿದ್ದ ಅಂತಾದರೆ ಅವನ ಪ್ರಜೆಗಳು ಹಾಳಾಗಿ ಹೋಗ್ತಾರೆ, ಸೋತು ಹೋಗ್ತಾರೆ, ಇದು ನಿಶ್ಚಿತ. ಹಿರಿಯಣ್ಣನ ಚಾಳಿ ಮನೆ ಮಂದಿಯಲ್ಲ ಎಂಬುದಾಗಿ ಹೇಳ್ತಾರಲ್ಲ, ಆ ನಿಟ್ಟಿನೊಳಗೆ ಸ್ವಯಂ ಅಧಾರ್ಮಿಕನಾದ ರಾಜನಿರುವಾಗ ಶಿಕ್ಷೆ ಕೊಡೋನು ಯಾರು ಇಲ್ಲದೆ ಇರೋದ್ರಿಂದಾಗಿ ಎಲ್ಲ ಪ್ರಜೆಗಳು ಅಧಾರ್ಮಿಕರಾಗಿ ಹೋಗ್ತಾರೆ. ಮತ್ತು ಅಧರ್ಮವಿದ್ದಲ್ಲಿ ಗೆಲುವು ಎಲ್ಲಿ, ಅದು ಸೋಲು ನಿಶ್ಚಿತ. ಇಷ್ಟೇ.
ಪಾತ್ಯೇಶ ರಾಜ ಜನಕಃ ಪಿತೃವದ್ ದ್ವಿಜಸತ್ತಮ ಶಕ್ತ್ಯ ಅನ್ನದಾನಂ ಸತತಂ ತಿತಿಕ್ಷಾ ಧರ್ಮನಿತ್ಯತ ಯಥಾರ್ಹಂ ಪ್ರತಿಪೂಜಾ ಚ ಸರ್ವಭೂತೇಷು ವೈ ದಯ. ಮತ್ತು ತನ್ನ ಬಗ್ಗೆ ಹೇಳ್ತಾನೆ, ಶಕ್ತಿ ಮೀರಿ ನಾನು ಅನ್ನದಾನವನ್ನು ಮಾಡ್ತೇನೆ, ತಿತಿಕ್ಷ ಸುಖವಾಗಲಿ ದುಃಖವಾಗಲಿ ಅದನ್ನು ಹಾನಿಯಾಗಲಿ ವೃದ್ಧಿಯಾಗಲಿ ಅದನ್ನು ಏಕಪ್ರಕಾರದಿಂದ ಸ್ವೀಕಾರವನ್ನು ಮಾಡ್ತೇನೆ. ದ ನಿತ್ಯದೊಳಗೂ ಧರ್ಮದೊಳಗೆ ರತನಾಗಿ ಇರ್ತೇನೆ. ಯಥಾರ್ಹಂ ಪ್ರತಿಪೂಜಾಚ, ಯಾರು ಯೋಗ್ಯರಾಗಿರ್ತಾರೆ ಅವರಿಗೆ ಅರ್ಹತೆಗೆ ಅನುಗುಣವಾಗಿ ನಾನು ಪ್ರತಿಪೂಜೆಯನ್ನು ಮಾಡ್ತೇನೆ, ಎಲ್ಲ ಜೀವರಾಶಿಗಳಲ್ಲಿ ದಯೆ ಮಾಡ್ತೇನೆ. ಆದ್ದರಿಂದಾಗಿ ಅಂತಹ ನನ್ನ ಮೇಲೆ ನೀನು ಸಿಟ್ಟು ಮಾಡಿಕೊಳ್ಳಿಕ್ಕೆ ಹೋಗಬೇಡ ರಾಜ ಬ್ರಾಹ್ಮಣ. ತ್ಯಾಗಾನ್ನಾನ್ಯತ್ರ ಮರ್ತ್ಯಾನಾಂ ಗುಣಾಸ್ತಿಷ್ಠಂತಿ ಪುರುಷೇ ಮೃಷಾವಾದಂ ಪರಿಹರೇತ್ ಕುರ್ಯಾತ್ ಪ್ರಿಯಮಯಾಚಿತಃ. ನನ್ನತ್ರ ಶ್ರೇಷ್ಠವಾದ ತ್ಯಾಗವೆನ್ನುವ ಗುಣವಿದೆ. ಅಷ್ಟಲ್ಲದೇನೆ ಅನೇಕ ಗುಣಗಳನ್ನು ನನ್ನಲ್ಲಿ ನಾನು ರೂಢಿಸಿಕೊಂಡಿದ್ದೇನೆ. ಎರಡನೇದ್ದು ಮೃಷಾಪವಾದಂ ಪರಿಹರೆ ಮೃಷಾವಾದಂ ಪರಿಹರೆ, ಸುಳ್ಳು ಸುಳ್ಳು ಮಾತುಗಳನ್ನು ಆಡುವುದನ್ನು ಅಥವಾ ವಿನಾಕಾರಣ ಹರಟಿ ಹೊಡೆಯುವುದನ್ನು ಎರಡನ್ನು ನಾನು ಬಿಟ್ಟಿದ್ದೇನೆ. ಅಯಾಚಿತ ಪ್ರಿಯಂ ಕುರ್ಯಾತ್, ಯಾರು ಅಪೇಕ್ಷೆ ಪಡದಿದ್ದರೂ ಕೂಡ ಅವನಿಗೆ ನಾನು ಪ್ರೀತಿಯನ್ನೇ ಬಯಸ್ತೇನೆ, ಪ್ರೀತಿಯನ್ನು ಹಂಚುತ್ತೇನೆ, ಪ್ರೀತಿಯನ್ನು ಕೊಡ್ತೇನೆ, ಅವನಿಗೆ ಪ್ರಿಯವಾಗುವಂತೆ ನಾನು ಇರ್ತೇನೆ. ನಚ ಕಾಮಾನ್ನ ಸರಂಭಂ ನ ಸರ ನ ಸಂರಂಭಾನ್ ನ ದ್ವೇಷಾನ್ ಧರ್ಮಮುತ್ಸೃಜೇತ್ ಪ್ರಿಯೇ ನಾತಿವೃಷೇ ಹೃಷ್ಯೇತ್ ಅಪ್ರಿಯೇ ನಚ ಸಂ ಸಂಜ್ವರೇತ್. ನನ್ನ ಕಾಮನೆಗಳನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ನಾನು ಎಂದಿಗೂ ಧರ್ಮವನ್ನು ಬಿಟ್ಟಿಲ್ಲ, ಭಯದಿಂದ ನಾನು ಧರ್ಮವನ್ನು ಬಿಟ್ಟಿಲ್ಲ, ಇನ್ನೊಬ್ಬರ ಮೇಲೆ ದ್ವೇಷ ಮಾಡುವುದರಲ್ಲಿ ಸಮಯ ಹಾಕಿ ನಾನು ಧರ್ಮವನ್ನು ಬಿಟ್ಟಿಲ್ಲ. ನಾನು ಎಂದಿಗೂ ಧರ್ಮವನ್ನು, ಧರ್ಮಾಚರಣೆಯನ್ನು ನಾನು ಎಂದಿಗೂ ಬಿಟ್ಟವನಲ್ಲ ನಾನು. ನಮುಹ್ಯೇದ್ ಅರ್ಥಕೃಚ್ಛ್ರೇಷು ನಚ ಧರ್ಮಂ ಪರಿತ್ಯಜೇತ್. ಹಣ ಗಳಿಸುವ ಕಷ್ಟಗಳಲ್ಲಿ ನಾನು ಮುಳುಗಿ ಹಣ ಗಳಿಸುವುದಕ್ಕಾಗಿ ಚೆನ್ನಾಗಿ ಒದ್ದಾಡ್ತಾ ನಾನು ಎಂದಿಗೂ ಕೂಡ ಧರ್ಮವನ್ನು ಬಿಟ್ಟಿಲ್ಲ. ಅರ್ಥಾತ್ ಹಣ ಗಳಿಸುವುದಕ್ಕಾಗಿ ನಾನು ಮುಳುಗಿ ಮುಳುಗಿ ಎದ್ದಿಲ್ಲ, ಅದರೊಳಗೆ ಮುಳುಗುವ ಮುಖಾಂತರ ಧರ್ಮ ಬಿಡುವ ಪ್ರಸಂಗ ನನಗೆ ಎಂದಿಗೂ ಬಂದಿಲ್ಲ, ನನಗೆ ನನಗೆ ಎಂದಿಗೂ ಬಂದಿಲ್ಲ. ಅಂದರೆ ತನ್ನ ತಾನು ಹೇಗಿದ್ದೇನೆ ಅನ್ನೋದನ್ನು ಹೇಳುವ ಮುಖಾಂತರ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮಗಳನ್ನೆಲ್ಲವನ್ನೂ ಕೂಡ ಆ ಬ್ರಾಹ್ಮಣ ಬ್ರಾಹ್ಮಣನಿಗೆ ಈ ವ್ಯಾಧ ಧರ್ಮವ್ಯಾಧ, ಆದ್ದರಿಂದಾಗಿ ಆ ವ್ಯಾಧನ ಹೆಸರು ಧರ್ಮವ್ಯಾಧ, ಅವನು ಧರ್ಮವನ್ನು ಉಪದೇಶವನ್ನು ಮಾಡ್ತಾ ಹೋಗ್ತಾ ಇದ್ದಾನೆ.
ನ ಪಾಪಂ ಪ್ರತಿಪಾಪ ಸ್ಯಾತ್ ಸಾಧುರೇವ ಸದಾ ಭವೇತ್ ಆತ್ಮನೈವ ಹತಃ ಪಾಪೋ ಯಃ ಪಾಪಂ ಕರ್ತುಮಿಚ್ಛತಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತು. ಇವತ್ತಿನ ಏನೆಲ್ಲ ವಾತಾವರಣವಿದೆ, ಕಲುಷಿತವಾಗಿರ್ತಕ್ಕಂಥ ವಾತಾವರಣವಿದೆ, ಆ ಎಲ್ಲ ವಾತಾವರಣವನ್ನು ಗಮನಿಸಿದಾಗ ಈ ಶ್ಲೋಕವೇನಿದೆ ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ಶ್ಲೋಕ. ನ ಪಾಪಂ ಪ್ರತಿಪಾಪ ಸ್ಯಾತ್, ಒಂದು ಪಾಪಕ್ಕೆ ಪ್ರತಿಯಾದ ಪಾಪವಿರಲೇಬೇಕು ಅಂತನ್ನುವುದು ಇಲ್ಲವೇ ಇಲ್ಲ. ಅವನು ಹೊಡೆದಿದ್ದಾನೆ, ನಾನು ತಿರುಗಿ ಹೊಡಿತೇನೆ, ಇಲ್ಲ. ಅವನು ಮೋಸ ಮಾಡಿದ್ದಾನೆ, ನಾನು ಮೋಸ ಮಾಡ್ತೇನೆ, ಇಲ್ಲ. ಸಾಧುರೇವ ಸದಾ ಭವೇತ್, ಅವನು ಎಷ್ಟು ಪಾಪವನ್ನು ಮಾಡಲಿ ನಾನು ಮಾತ್ರ ಸಾಧುವಾಗಿರ್ತೇನೆ. ಯಾಕೆ? ಆತ್ಮನೈವ ಹತಃ ಪಾಪೋ ಯಃ ಪಾಪಂ ಕರ್ತುಮಿಚ್ಛತಿ. ಮೊದಲನೇ ಪಾಪಕ್ಕೆ ಹೇಳ್ತಾರೆ ಪಾಪಿ ಅಂತ ಅರ್ಥ. ಯಾರು ಪಾಪವನ್ನು ಮಾಡುವುದಕ್ಕಾಗಿ ಅಪೇಕ್ಷೆ ಪಡ್ತಾನೆ ಅವನು ತನ್ನಿಂದಲೇ ತಾನು ಸಾಯ್ತಾನೆ ಹೊರತು ಅವನಿಗೆ ನಾವ್ಯಾರು ಪ್ರತಿಪಾಪವನ್ನು ಮಾಡಬೇಕಾದ ಅವಶ್ಯಕತೆಯೇ ಇಲ್ಲ. ಎಂಥ ದೊಡ್ಡ ಸ್ಟೇಟ್ಮೆಂಟ್ ಮಹಾಭಾರತ ನಮಗೆ ಕೊಡ್ತದೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಶ್ಲೋಕ. ನ ಪಾಪಂ ಪ್ರತಿಪಾಪ ಸ್ಯಾತ್ ಸಾಧುರೇವ ಸದಾ ಭವೇತ್ ಆತ್ಮನೈವ ಹತಃ ಪಾಪೋ ಯಃ ಪಾಪಂ ಕರ್ತುಮಿಚ್ಛತಿ. ಒಂದು ಪಾಪಕ್ಕೆ ಪ್ರತಿಪಾಪವಿರಬೇಕು ಅಂತ ಇಲ್ಲ, ಕಿಂತು ಅವನು ಸಾಧುವಾಗಿಯೇನೇ ಇರಬೇಕು. ಯಾಕೆ? ಯಾರು ಪಾಪ ಮಾಡಿ ಪಾಪಿಯಾಗಿದ್ದಾನೆ ಅವನು ತನ್ನಿಂದ ತಾನು ಸಾಯ್ತಾನೆ ಹೊರತು ನಾವ್ಯಾಕೆ ಪ್ರತಿಪಾಪಗಳನ್ನು ಮಾಡಬೇಕು? ನಾವು ಪ್ರತಿಪಾಪವನ್ನು ಮಾಡೋದ್ರಿಂದ ನಮ್ಮ ಹಾನಿಯೂ, ನಾವು ಮಾಡಿದ ಪಾಪದಿಂದ ಮತ್ತು ನಮ್ಮ ಹಾನಿಯೂ ಆಗತ್ತೆ ಅಲ್ಲ. ಆದ್ದರಿಂದಾಗಿ ನಮ್ಮ ತೆಗ್ಗು ನಾವು ತೊಡಿಕೊಳ್ಳೋದು ಬೇಕಾಗಿಲ್ಲ. ಪಾಪ ಮಾಡುವ ವ್ಯಕ್ತಿಗೆ ಪಾಪ ಮಾಡೋದಕ್ಕೆ ಬಿಟ್ಬಿಡ್ಬೇಕು. ಮಾಡು, ಎಷ್ಟು ಪಾಪ ಮಾಡ್ತೀಯ ಮಾಡು ನೀನು. ನಿನ್ನ ಪಾಪದ ಕೊಡ ತುಂಬಿತು ಅಂತಾದರೆ ನೀನು ಅಷ್ಟೇ ಎತ್ತರದ ತೆಗ್ಗನ್ನು ನೀನು ತೋಡಿಕೊಂಡೀಯ ಅಂತ ಅರ್ಥ. ಅಲ್ಲಿ ತೆಳಗೆ ಬೀಳುವುದು ಅತ್ಯಂತ ನಿಶ್ಚಿತ. ಇದು ಶ್ರೀಮನ್ ಮಹಾಭಾರತದ ದೊಡ್ಡದಾಗಿರ್ತಕ್ಕಂಥ ಸ್ಟೇಟ್ಮೆಂಟ್. ಅಶ್ರದ್ಧದಾನ ಧರ್ಮಸ್ಯ ತೇ ನಶ್ಯಂತಿ ನ ಸಂಶಯ ಮಹಾಧೃತಿರಿವಾತ್ಮಾತಃ ಪಾಪೋ ಭವತಿ ನಿತ್ಯದ. ಅಲ್ಲ, ಪಾಪಿಷ್ಟ ಬಲಾಢ್ಯನಾದವನೇ ಪಾಪಗಳನ್ನು ಮಾಡ್ತಾನೆ. ಅಂತ ಬಲಾಢ್ಯನಾದವನು ಯಾಕೆ ತನ್ನ ತೆಗ್ಗು ತಾನು ತೋಡ್ಕೊಂಡು ತೆಳಗೆ ಬಿಡ್ತಾನೆ? ಪಾಪ ಮಾಡಿದವನು ಯಾಕೆ ಮುಂದುವರಿಯುವುದಿಲ್ಲ ಅಂತಂದ್ರೆ ಚಂದಾಗಿ ದೃಷ್ಟಾಂತವನ್ನು ಕೊಡ್ತಾರೆ. ಮಹಾಧೃತಿ ಇವಾಧ್ಮಾತಃ ಪಾಪೋ ಭವತಿ ನಿತ್ಯದ. ನೋಡಲಿಕ್ಕೆ ಬಲಿಷ್ಠ ಟೊಣ್ಣೆ. ಹೇಗೆ ಮಹಾಧೃತಿ ರಿವಾಧ್ಮಾತಃ, ಭಾರಿ ಸುಂದರವಾಗಿ ಹೇಳ್ತಾರೆ. ಧೃತಿ ಅಂತಂದ್ರೆ ದಿತಿ, ಏನಂತಾರೆ, ತಿಥಿ, ಭರ್ತ್ಸ. ಅದರಲ್ಲಿ ಗಾಳಿ ತುಂಬಿಕೊಂಡಾಗ ಇಷ್ಟು ದೊಡ್ಡದು ಭಾರಿ ಅಂತ ಕಾಣಿಸುತ್ತೆ. ಹಾಕಿ ತೆಳಗಿಡಿದು ಎಳೆದಾಗ ಗಾಳಿ ಎಲ್ಲ ಹೊರಗೆ ಹೋಯ್ತು ಅಂದ್ರೆ ಠುಸ್ಕಿಯಾಗಿ ಮುಳುಗಿ ಹೋಗ್ಬಿಡುತ್ತೆ, ಮುಚ್ಚಿ ಹೋಗ್ಬಿಡುತ್ತೆ. ಹಾಗೆ ಪಾಪಿಷ್ಠ ನೋಡ್ಲಿಕ್ಕೆ ಭಾರಿ ಗಟ್ಟಿ, ಬಲಶಾಲಿ, ಅನ್ನಬಲವಿದೆ, ಹಣಬಲವಿದೆ, ಕುಲಬಲವಿದೆ, ದೇಹ ಬಲವಿದೆ, ನಾನು ಯಾರು ಮಾಡಿದ್ರು, ನಾ ಏನು ಮಾಡಿದ್ರು ಯಾರು ಏನಂತಾರೆ ಎನ್ನುವ ಭರದಲ್ಲಿರ್ತಾನೆ. ಅಷ್ಟೆಲ್ಲ ಬಲಗಳು ಕೂಡ ಹೊರಗೆ ಕಾಣಿಸುವಂಥ ಬಲಗಳೇ ಹೊರತು ಪಾಪಗಳನ್ನು ಮಾಡ್ತಾ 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 ಇರುವಾಗ ಒಳಗೆ ಠುಸ್ಕಿಯಾಗಿರ್ತಾನೆ. ಯಾವಾಗ ಪಾಪಗಳು ತುಂಬತ್ತೋ ಆಗ ಬ್ಲಾಸ್ಟ್ ಆಗ್ತಾನೆ, ತನ್ನನ್ನು ತಾನು ಹಾಳು ಮಾಡಿಕೊಳ್ತಾನೆ. ಇದು ಪಾಪದ ವೈಭವ. ಆದ್ದರಿಂದಾಗಿ ಬ್ರಾಹ್ಮಣ ಪಾಪವನ್ನು ಮಾಡ್ಲಿಕ್ಕೆ ಹೋಗಬಾರ್ದು. ನಲೋಕೆ ರಾಜತೆ ಮೂರ್ತಃ ಕೇವಲಾತ್ಮ ಪ್ರಶಂಸೆಯ ಅಪಿಚೇಹ ಮೃಜಾಹೀನ ಕೃತವಿದ್ಯೆ ಪ್ರಕಾಶತೆ. ಕೇವಲ ಆತ್ಮ ಪ್ರಶಂಸೆಯನ್ನು ಮಾಡಿಕೊಳ್ಳುವುದರಿಂದ ಅವನು ಎಂದಿಗೂ ಕೂಡ ರಾರಾಜಮಾನನಾಗುವುದಿಲ್ಲ, ಅವನು ಮೂರ್ಖನೇ ಅವನೆಂದಿಗೂ. ಅಷ್ಟಲ್ಲದೇನೆ ಇನ್ನೊಂದು ಹೇಳೋದಾದರೆ ಮೃಜಾಹೀನ ಕೃತವಿದ್ಯೆ ಪ್ರಕಾಶತೆ. ಮೃಜಾಹೀನ ಅಂತಂದ್ರೆ ಇಲ್ಲಿ ವ್ಯಾಖ್ಯಾನವನ್ನು ಮಾಡ್ತಾರೆ, ಯಾರು ಮಲಿನ ದೇಹದಲ್ಲಿ ಇದ್ದಾರೆ ಇದ್ದರೂ ಸಹ ಅವನು ಹೇಗೆ ವಿದ್ಯೆಯನ್ನು ಪಡೆದವನಾಗಿದ್ದರೆ ಅವನು ಹೇಗೆ ಪ್ರಕಾಶಕ್ಕೆ ಬರ್ತಾನೋ ಹಾಗೆ ಪುಣ್ಯವಂತ ಸಾಧುಗುಣ ಸಂಪನ್ನ ಅವನು ಹೇಗಿದ್ದರೂ ಅವನು ಪ್ರಕಾಶಕ್ಕೆ ಬರ್ತಾನೆ. ನಾನು ಆ ಧರ್ಮ ಮಾಡಿದ್ದೇನೆ, ನಾನು ಆ ಧರ್ಮವನ್ನು ಮಾಡಿದ್ದೇನೆ ಅಂತ ಆತ್ಮಪ್ರಶಂಸೆ ಮಾಡಿಕೊಳ್ಳುವವನು ಎಂದಿಗೂ ಕೂಡ ಅವನು ಭಾರಿ ಕೀರ್ತಿವಂತನಾಗುವುದಿಲ್ಲ. ಪಾಪಾನಿ ಬುದ್ವೇಹ ಪುರಾಕೃತಾನಿ ಸ್ವಧರ್ಮಶೀಲೋ ವಿನಿಹಂತಿ ಪಶ್ಚಾತ್ ಧರ್ಮೋ ಬ್ರಹ್ಮನ್ನುದತೆ ಬ್ರಾಹ್ಮಣಾನಾಂ ಯತ್ಕುರ್ವತೆ ಪಾಪಮಿಹ ಪ್ರಮಾದಾತ್. ಪಾಪಾನಿ ಬುದ್ಧ, ಈಗ ಮನುಷ್ಯರು ನಾವು ಪಾಪಿಷ್ಠರು, ಪಾಪಗಳನ್ನು ಮಾಡೇ ಮಾಡ್ತೇವೆ, ಇದರಲ್ಲಿ ಎರಡು ಮಾತು ಇಲ್ಲೇ ಇಲ್ಲ. ನಾವ್ಯಾರು ಬ್ರಹ್ಮದೇವರಲ್ಲ, ನಾವ್ಯಾರು ದೇವತೆಗಳಲ್ಲ. ಪಾಪ ಘಟಿಸಲೇಬೇಕು, ಘಟಿಸುತ್ತೆ. ಆದರೆ ಪಾಪಾನಿ ಬುದ್ಧ್ವಾ, ಹಿಂದೆ ಮಾಡಿದ ಪಾಪಗಳನ್ನು ತಿಳಿದವನಾಗಿ ಸ್ವಧರ್ಮಶೀಲನ ಯಾರಾಗ್ತಾನೋ ಅವನು ಹಿಂದೆ ಮಾಡಿದ ಪಾಪಗಳನ್ನೆಲ್ಲವನ್ನು ಕಳೆದುಕೊಳ್ತಾನೆ. ಇದು ಪಾಪವನ್ನು ಕಳೆದುಕೊಳ್ಳುವುದಕ್ಕೆ ಅದ್ಭುತವಾಗಿರ್ತಕ್ಕಂಥ ನಿದರ್ಶನ. ಧರ್ಮೋ ಬ್ರಹ್ಮನ್ ಉದತೆ ಬ್ರಾಹ್ಮಣಾನಾಂ ಯತ್ಕುರ್ವತೆ ಪಾಪಮಿಹ ಪ್ರಮಾದಾತ್. ಪ್ರಾಮಾದಿಕವಾಗಿರ್ತಕ್ಕಂತಹ ಏನೆಲ್ಲ ಪಾಪಗಳಿವೆ, ಘಟಿಸಿವೆ, ಆ ಎಲ್ಲ ಪಾಪಗಳನ್ನು ಕೂಡ ಧರ್ಮ ಕತ್ತರಿಸಿ ಹಾಕಿಬಿಡುತ್ತೆ. ಅಂದರೆ ಧರ್ಮದ ಎರಡು ಜವಾಬ್ದಾರಿ, ಹಿಂದೆ ಮಾಡಿದ ಪಾಪಗಳನ್ನು ತಿಳಿದು ಇವತ್ತು ಧರ್ಮಗಳನ್ನು ಮಾಡ್ತಾ ಹೋದರೂ ಹಿಂದಿನ ಪಾಪಗಳು ಪರಿಹಾರವಾಗತ್ತೆ. ಇಷ್ಟಲ್ಲದೇನೆ ಪ್ರಾಮಾದಿಕವಾಗಿ ನಮ್ಮಿಂದ ತಪ್ಪಿಯಾಗಿರ್ತಕ್ಕಂತಹ ಉದ್ದೇಶಪೂರ್ವಕವಲ್ಲದ ಏನೆಲ್ಲ ಪಾಪಗಳಿವೆ ಆ ಪಾಪಗಳೂ ಕೂಡ ಧರ್ಮದಿಂದ ಹಾಳಾಗಿ ಹೋಗುತ್ತೆ. ಆದ್ದರಿಂದಾಗಿ ಪಾಪ ಕಳೆದುಕೊಳ್ಳುವುದಕ್ಕೆ ಅತ್ಯಂತ ಸುಲಭವಾದಂಥ ಉಪಾಯವಂತಂದ್ರೆ ನಾವು ಧರ್ಮಾಚರಣೆಯನ್ನು ಮಾಡ್ತಾ ಧರ್ಮ ಮಾರ್ಗದಲ್ಲಿ ಇರುವುದು. ಇದು ಕಡೆ ನಾವು ರಾಯರಲ್ಲಿ ನೋಡೋದು ಸತ್ಯ ಧರ್ಮ ರತಾಯ ಚ. ಸತ್ಯನೂ ಹೇಳ್ತಾರೆ ಮಹಾಭಾರತದಲ್ಲಿ, ಧರ್ಮವೂ ಬರ್ತದೆ. ಆ ಸತ್ಯ ಹಾಗೂ ಧರ್ಮದಲ್ಲಿ ಎರಡರಲ್ಲೂ ರತರಾದವರು ನಮ್ಮ ರಾಯರಿದ್ರಲ್ವ.
ಪಾಪಂ ಕೃತ್ವಾ ಹಿ ಮನ್ಯೇತ ನಾಹಮಸ್ಮೀತಿ ಪುರುಷಃ ತಂ ತು ದೇವಾಃ ಪ್ರಪಶ್ಯಂತಿ ಸ್ವಸ್ವೈವಾಂತರ ಪುರುಷಃ. ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ಮಾತು. ಪಾಪಂ ಕೃತ್ವಾ ಹಿ, ನಾನು ಪಾಪಗಳನ್ನು ಮಾಡಿದವನಾಗಿ ಆ ಪಾಪ ನಾನು ಮಾಡಿಲ್ಲ ಅಂತ ಹೇಳಿದರೆ ಅವನಂಥವರನ್ನು ಕುರಿತು ದೇವತೆಗಳು ಎಂದಿಗೂ ಕೂಡ ಮಂಗಳವನ್ನು ಉಂಟು ಮಾಡುವುದಿಲ್ಲ. ತಪ್ಪುಗಳೆಲ್ಲ ಪರಿಹರಿಸುವ ನಮ್ಮಪ್ಪನಲ್ಲವೇ ನೀನು. ಯಾವಾಗೆ ಒಪ್ಪಿದ ಬಳಿಕ ಅವಗುಣಗಳೆಣಿಸದ ತಿಮ್ಮಪ್ಪ ಸಲಹು ನೀನು, ತಪ್ಪುಗಳೆಲ್ಲ ಪರಿಹರಿಸುವ ಆ ಮಾತನ್ನು ಹೇಳ್ತಾರೆ. ಪಾಪಂ ಕೃತ್ವಾ ಹಿ ಮನ್ಯೇತ, ಪಾಪವನ್ನು ಮಾಡಿ ನಾನು ಮಾಡಿಲ್ಲ ಅಂತ ಹೇಳುವವನನ್ನು ಕುರಿತು ಎಂದಿಗೂ ಕೂಡ ದೇವತೆಗಳು ಪ್ರಸನ್ನರಾಗುವುದಿಲ್ಲ, ಅವನಿಗೆ ಒಳಿತನ್ನು ಮಾಡುವುದಿಲ್ಲ, ಅವನಿಗೆ ಅನುಗ್ರಹವನ್ನು ಮಾಡುವುದಿಲ್ಲ. ಆದ್ದರಿಂದಾಗಿ ಯಾವ ಕಾರಣಕ್ಕೂ ಕೂಡ ಪಾ ಧರ್ಮದಲ್ಲಿಯೇನೇ ಅಭಿರುಚಿ ಉಳ್ಳವನಾಗಬೇಕೇ ಹೊರತು ಪಾಪದಲ್ಲಿ ಆಸಕ್ತನಾಗಬಾರದು. ಅಪಶ್ಯನ್ ಆತ್ಮನೋ ದೋಷಾಂಸ ಪಾಪ ಪ್ರೇತ್ಯ ನಶ್ಯತಿ. ಇನ್ನೊಬ್ಬರಲ್ಲಿರುವ ದೋಷಗಳನ್ನು ಹುಡುಕ್ತಾ ನೂರಾರು ದೋಷಗಳನ್ನು ಹೆಕ್ಕಿ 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 ಹುಡುಕಿ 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 ಅದನ್ನೊಂದು ಬೆಟ್ಟ ಮಾಡುವುದರ ಬದಲಾಗಿ ತನ್ನಲ್ಲಿ ಏನು ಪಾಪಗಳಿವೆ, ತನ್ನಲ್ಲಿ ಏನು ದೋಷಗಳಿವೆ, ಅದರ ಹಿಂದೆ ಯಾರು ಬೆನ್ನು ಬೀಳ್ತಾನೆ ಅವನು ಎಲ್ಲ ದೋಷಗಳನ್ನು ಎಲ್ಲ ಪಾಪಗಳನ್ನು ಕಳೆದುಕೊಳ್ಳುತ್ತಾನೆ. ಇನ್ನೊಬ್ಬರ ದೋಷಗಳನ್ನು ಹುಡುಕ್ತಾ ಹೋಗುವವನು ಅವನು ತನ್ನ ದೋಷಗಳನ್ನು ನೋಡುವುದೇ ಇಲ್ಲ, ಮೇ ಮುಂದೆ ಮುಂದೆ ಹುಡುಕ್ತಾ ಹೋಗ್ತಾನೆ, ಅವರ ದೋಷಗಳು ಕಳೆಯುವುದಿಲ್ಲ, ತನ್ನ ದೋಷಗಳು ಕಳೆದುಕೊಳ್ಳುವುದಿಲ್ಲ. ಆ ಇಬ್ಬರೂ ಕೂಡ ದುರ್ಮಾರ್ಗಕ್ಕೆ ಹೋಗಿ ಸೇರಿಕೊಳ್ತಾರೆ. ಆದ್ದರಿಂದಾಗಿ ತನ್ನ ದೋಷಗಳೇನಿವೆ ಅದನ್ನು ಅವಲಂಬಿಸುವುದನ್ನು ತಾನು ರೂಢಿಸಿಕೊಳ್ಳಬೇಕು. ಇದು ಮಹಾಭಾರತ. ಇನ್ನೊಬ್ಬರ ಎಲೆಯಲ್ಲಿರುವ ನೊಣ ಹಾರಿಸುವುದರ ಬದಲಾಗಿ ತನ್ನ ಎಲೆಯಲ್ಲಿರುವ ಕತ್ತೆಯನ್ನು ನೋಡಿಕೋ ಅಂತ ಹೇಳ್ತಾರಲ್ಲ, ಆ ನಿಟ್ಟಿನೊಳಗೆ ಇನ್ನೊಬ್ಬರ ಮಹಾಭಾರತ, ಇದೇ ಮಹಾಭಾರತ ಆದಿಪರ್ವದಲ್ಲಿ ಒಂದು ಮಾತನ್ನು ಭಾರಿ ಸುಂದರವಾದ ಮಾತು ಬರ್ತದೆ. ನಿನ್ನ ದೋಷ ಈ ಪರರ ದೋಷ ಸಾಸಿವೆ ಕಾಳಿನಷ್ಟಿರುವ ಪರರ ದೋಷವನ್ನು ನೀನು ಎತ್ತಿ ತೆಗಿತೀಯ, ಆದರೆ ನಿನ್ನ ದೋಷ ಹುಡುಕುವ ಪ್ರಸಂಗ ಬಂದಾಗ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ತೆಂಗಿನಕಾಯಿ ಅಂತ ಇರುವಂತಹ ದೋಷಗಳು ನಿನ್ನ ಕಣ್ಣಿಗೆ ಕಾಣಿಸುವುದಿಲ್ಲ. ಇದು ಮನುಷ್ಯನಿಗೆ ಇರುವಂತಹ ಪರಿಸ್ಥಿತಿ. ಅಹೋ ಆಶ್ಚರ್ಯ ಎಂಬುದಾಗಿ ಹೇಳ್ತಾರೆ. ಆ ನಿಟ್ಟಿನೊಳಗೆ ಈ ಮಾತುಗಳನ್ನು ಹೇಳ್ತಾರೆ. ಹಾಗಾದರೆ ಈ ಪಾಪಗಳು ಎಲ್ಲಿಂದ ಆಗತ್ತೆ ಅಂತ ಕೇಳಿದಾಗ, ಪಾಪಾನಾಂ ವಿದ್ಯಧಿಷ್ಠಾನಂ ಲೋಭಮೋಹೋ ದ್ವಿಜೋತ್ತಮ ತಸ್ಮಾತ್ತೋ ವಿದುಷಾ ವಿಪ್ರ ವರ್ಜನೀಯೋ ವಿಶೇಷತಃ. ಎಲ್ಲ ಪಾಪಗಳಿಗೂ ತಂದೆ ತಾಯಿ ಸ್ಥಾನದಲ್ಲಿ ಇರುವಂತಹದ್ದು ಯಾವುದು ಅಂತಂದ್ರೆ ಒಂದು ಲೋಭ, ಇನ್ನೊಂದು ಮೋಹ.
ಈ ಲೋಭ ಮೋಹಗಳಿಂದಲೇನೆ ಪಾಪಗಳೆಲ್ಲ ಘಟಿಸುವುದು. ಆದ್ದರಿಂದಾಗಿ ಯಾರು ಲೋಭ ಮೋಹಗಳನ್ನು ಪಕ್ಕದಲ್ಲಿ ಇಟ್ಟಿದ್ದಾರೆ ಅವನು ಪಾಪಗಳನ್ನು ಮಾಡುವುದಿಲ್ಲ. ಯಾರು ಲೋಭ ಮೋಹಗಳನ್ನು ಸಾಕಿಸಲು ಇದ್ದಾರೆ ಅವನು ನಿಯಮೇನ ಪಾಪಗಳನ್ನು ಮಾಡೋದು ನಿಶ್ಚಿತ. ದುರ್ಯೋಧನ ಯಾಕೆ ಪಾಪ ಮಾಡಿದ? ಮೋಹ, ಪಾಂಡವರ ರಾಜ್ಯದ ಮೇಲಿನ ಮೋಹ, ಅದರಿಂದಾಗಿ ಪಾಪವನ್ನು ಮಾಡಬೇಕಾಯಿತು. ಪಾಂಡವರು ಯಾಕೆ ಪಾಪ ಮಾಡಲಿಲ್ಲ? ರಾಜ್ಯ ಹೋಯ್ತು, ಹೋದ್ರು ಹೋಗಲಿ ಅಂತೇಳಿ ನಾವು ಆ ರಾಜ್ಯದ ಮೇಲೆ ಆಸೆಯನ್ನು ಮಾಡಲಿಲ್ಲ, ಆದ್ದರಿಂದಾಗಿ ಪಾಂಡವರು ಪಾಪ ಮಾಡಬೇಕಾದ ಅವಶ್ಯಕತೆಯೇ ಬರಲಿಲ್ಲ ಅವರಿಗೆ. ಅದಕ್ಕಾಗಿಯೇ ಕೃಷ್ಣ ಪರಮಾತ್ಮ ಹೇಳುದು, ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹ ಸಮ್ಮೋಹ ಸ್ಮೃತಿಭ್ರಂಶಕಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶಃ ಬುದ್ಧಿನಾಶಾತ್ ಪ್ರಣಶ್ಯತಿ ಎಂಬುದಾಗಿ ಕೃಷ್ಣ ಹೇಳಿದ್ದ. ಅದೇ ಕೃಷ್ಣನ ಮತ್ತೊಂದು ಅವತಾರ ವೇದವ್ಯಾಸ ದೇವರು ನಮಗೆ ಇಲ್ಲಿ ತಿಳಿಸಿಕೊಡ್ತಾರೆ. ಎಲ್ಲಾ ಪಾಪಗಳಿಗೆ ಅಧಿಷ್ಠಾನ ಅಂತಂದ್ರೆ ಲೋಭ ಮತ್ತು ಮೋಹಗಳು. ತಸ್ಮಾತ್ ವಿದುಷಾ ವಿಪ್ರ ವರ್ಜನೀಯೋ ವಿಶೇಷತಃ. ಹೇ ಬ್ರಾಹ್ಮಣ, ಆ ಆ ಲೋಭ ಮೋಹಗಳನ್ನು ನೀನು ಬಿಟ್ಟಾಕು, ನಿನ್ನಿಂದ ಪಾಪವೇ ಘಟಿಸುವುದಿಲ್ಲ. ಇದು ಅತ್ಯಂತ ನಿಶ್ಚಿತ. ಯಾಕೆ ಮುಂದೆ ಹೇಳ್ತಾರೆ, ಲುಬ್ಧಾ ಪಾಪಂ ವ್ಯವತ್ಸ್ಯಂತಿ ನರಾನಾತಿ ಬಹುಶ್ರುತಾಃ ಅಧರ್ಮ್ಯಾ ಧರ್ಮರೂಪೇಣ ತೃಣೈಃ ಕೂಪ ಇವಾವೃ ಕೂಪಾ ಇವಾವೃತಾಃ. ಲುಬ್ಧಾಃ ಆಸೆ ಬುರುಕರೇನೆ ಪಾಪಗಳನ್ನು ಮಾಡ್ತಾರೆ ಹೊರತು ಅತಿ ಬಹುಶ್ರುತ ಚೆನ್ನಾಗಿ ಅಧ್ಯಯನವನ್ನು ಮಾಡಿದವರು ಪಾಪಗಳನ್ನು ಮಾಡುವುದಿಲ್ಲ. ಅಧಾರ್ಮಿಕವಾದ ಎಲ್ಲ ಪಾಪಗಳು ಕೂಡ ಧರ್ಮರೂಪವಾದ ತೃಣದಿಂದ ಭಾರಿ ದೃಷ್ಟಾಂತವನ್ನು ಕೊಡ್ತಾರೆ. ದೊಡ್ಡದಾದ ಬಾವಿ ಇದೆ, ಆ ಬಾವಿಯನ್ನು ಹುಲ್ಲಿನಿಂದ ನಾವು ಮುಚ್ಚಿದ್ದೇವೆ. ಮುಚ್ಚಿದ್ದೇವೆ ಅಂತಂದ್ರೆ ಆ ಹುಲ್ಲಿನಿಂದ ಮುಚ್ಚಿದ ಬಾವಿ ಮೇಲೆ ನಾವು ಕಾಲಿಟ್ಟರೆ ಗಟ್ಟಿಯಾಗಿ ನಿಲ್ತೇವೆ, ಬಾವಿಯೊಳಗೆ ಬಿದ್ದು ಬೀಳ್ತೇವೆ ಬೀಳ್ತೇವೆ. ಹಾಗೆ ಏನೋ ಸಣ್ಣ ಪುಟ್ಟ ಧರ್ಮ ಧಾರ್ಮಿಕ ಮುಖವಾಡವನ್ನು ಹಾಕಿ ಮಾಡಿದ ಏನೆಲ್ಲ ಅಧರ್ಮಗಳಿವೆ, ದೊಡ್ಡದಾದ ತೆಗ್ಗಿನೊಳಗೆ ಆ ಸಣ್ಣದಾದ ಲೇರ ಹಾಕಿಸಿದ ಹಾಗೆ ನಮ್ಮನ್ನು ಅದನ್ನು ಆ ತೆಗ್ಗಿನೊಳಗೆ ಬೀಳಿಸಿಕೊಳ್ಳುವುದು ಇದು ಅತ್ಯಂತ ನಿಶ್ಚಿತ. ಆದ್ದರಿಂದಾಗಿ ಎಂದಿಗೂ ಕೂಡ ಪಾಪಗಳನ್ನು ಮಾಡುವುದಿಲ್ಲ. ಯೇಷಾಂ ಪಂಚ ಪವಿತ್ರಾಣಿ ಪ್ರಲಾಪಾ ಧರ್ಮ ಸಂಶಿತಾಃ ಸರ್ವಂ ಹಿ ವಿದ್ಯತೆ ತೇಷು ಶಿಷ್ಟಾಚಾರ ಸುದುರ್ಲಭಾಃ. ಹಾಗಾದ್ರೆ ಪಾಪ ಯಾರು ಮಾಡುವುದಿಲ್ಲ ಅಂತ ಬ್ರಾಹ್ಮಣ ಆ ಧರ್ಮವ್ಯಾಧನಿಗೆ ಕೇಳಿದಾಗ ಧರ್ಮವ್ಯಾಧ ಸ್ಪಷ್ಟವಾಗಿ ಹೇಳ್ತಾರೆ, ಯಾರಲ್ಲಿ ಐದು ಇವೆ, ಧರ್ಮದಲ್ಲಿ ಧರ್ಮವನ್ನು ಆಶ್ರಯಿಸಿಕೊಂಡಿರತಕ್ಕಂಥ ಐದು ವಸ್ತುಗಳು ಯಾರಲ್ಲಿ ಇವೆ ಅವರು ಎಂದಿಗೂ ಪಾಪವನ್ನು ಮಾಡುವುದಿಲ್ಲ. ಯಾರಲ್ಲಿ ಐದು ಇದೆ ಅವನು ಶಿಷ್ಟಾಚಾರಿಯೇ ಆಗಿರ್ತಾನೆ. ಆದ್ದರಿಂದಾಗಿ ಆ ಶಿಷ್ಟಾಚಾರ ಅತ್ಯಂತ ದುರ್ಲಭವಾಗಿದೆ. ಶಿಷ್ಟರು ಅನುಸರಿಸಿಕೊಂಡು ಬಂದಿರತಕ್ಕಂಥ ಆಚಾರ, ಆ ಆಚಾರವಂತೂ ದುರ್ಲಭವಾಗಿದೆ. ಆದ್ದರಿಂದಾಗಿ ಸಾಮಾನ್ಯವಾಗಿ ಪಾಪಗಳು ಘಟಿಸುತ್ತೆ ಅಂತ ಕೇಳಿದಾಗ ಮಾರ್ಕಂಡೇಯರು ಹೇಳ್ತಾ ಇದ್ದಾರೆ ಧರ್ಮರಾಜನಿಗೆ, ಸತು ವಿಪ್ರೋ ಮಹಾಪ್ರಾಜ್ಞ ಧರ್ಮವ್ಯಾಧಮ್ಮ ಪೃಚ್ಛತ. ಆಗ ಆ ಕೌಶಿಕ ಬ್ರಾಹ್ಮಣ ವ್ಯಾಧನಿಗೆ ಕೇಳ್ತಾನೆ, ಏನಂತೆ, ಹಾಗಾದರೆ ಶಿಷ್ಟಾಚಾರವನ್ನು ನಾನು ಹೇಗೆ ತಿಳಿಯಬೇಕು? ಆ ಐದು ಶಿಷ್ಟಾಚಾರಗಳಲ್ಲಿ ಇರ್ತದೆ ಅಂತ ಹೇಳಿದ್ರಲ್ಲ, ಐದು ಯಾವುದು?
ಇದನ್ನು ನಾನು ತಿಳಿಬೇಕಂತ ನನಗೆ ಅಪೇಕ್ಷೆ ಆಗಿದೆ, ತಿಳಿಸಿಕೊಡ್ತೀರಾ, ಅನುಗ್ರಹವನ್ನು ಮಾಡ್ತೀರಾ ಅಂತ ಪ್ರಾರ್ಥನೆಯನ್ನು ಮಾಡಿದಾಗ ವ್ಯಾಧ ಉವಾಚ, ವ್ಯಾಧ ಹೇಳಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಆ ಐದು ಏನು, ಐದು ಇದ್ದವರು ಶಿಷ್ಟಾಚಾರ್ಯ ಯಾರು, ಶಿಷ್ಟಾಚಾರ್ಯ ಯಾರು, ಶಿಷ್ಟಾಚಾರ್ಯರಲ್ಲಿ ಇರುವಂತಹದ್ದು ಐದು ಯಾವುದು ಅಂತ ಕೇಳಿದಾಗ ವಿಸ್ತಾರವಾಗಿ ತಿಳಿಸಿಕೊಡ್ತಾರೆ. ಅದನ್ನೆಲ್ಲವನ್ನು ಕೂಡ ಪುನಃ ನಾಳೆಯ ದಿನ ಕೇಳುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು. ಈ ತರಹದ ಪ್ರತಿ ಅಧ್ಯಾಯದಲ್ಲೂ ಕೂಡ ಒಂದೊಂದು ಹೊಸ ಹೊಸ ವಿಷಯಗಳನ್ನು ತಿಳಿಸಿಕೊಡುವುದೇ ಶ್ರೀಮನ್ ಮಹಾಭಾರತ. ಅಗಾಧವಾಗಿರ್ತಕ್ಕಂಥ ಮಹಾಭಾರತದ ಎಂಬ ಸಾಗರದೊಳಗೆ ತೆರೆಯಲ್ಲಿ ಕುಳಿತುಕೊಂಡಾದರೂ ವಿಹಾರವನ್ನು ಮಾಡುವುದೇನಿದೆ, ನಮ್ಮ ಪಾಪಗಳ ಪರಿಹಾರಕ್ಕಾಗಿ, ನಮ್ಮ ಧರ್ಮ ಬೆಳೆಯುವುದಕ್ಕಾಗಿ, ದೇವರಿಗೆ ಅತ್ಯಂತ ಪ್ರೀತಿಪಾತ್ರರಾಗುವುದಕ್ಕಾಗಿ ಶ್ರೇಷ್ಠವಾಗಿರ್ತಕ್ಕಂಥ ಸಾಧನೆ ಎಂಬುದಾಗಿ ಭಾವಿಸ್ತಾ ಈ ಮಹಾಭಾರತವನ್ನು ಗುರುಗಳ ಮುಖಾಂತರ ದೇವರಲ್ಲಿ ಸಮರ್ಪಣೆಯನ್ನು ಮಾಡೋಣ. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ ತದ್ಭಕ್ತಿಸ್ತತ್ಫಲಂ ಮಹ್ಯಂ ತತ್ಪ್ರಸಾದಃ ಪುನಃ ಪುನಃ ಕರ್ಮನ್ಯಾಸೋ ಹರಾವೇವಂ ವಿಷ್ಣೋಃ ತೃಪ್ತಿಕರಃ ಸದಾ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.